S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ನಾಳೆಯಿಂದ ಕಲಬುರಗಿಯಲ್ಲಿ ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಕಾರ್ಯಕ್ರಮ. ವಿವೇಕಾನಂದರ ವಿಚಾರಧಾರೆ ಸಮಾಜಕ್ಕೆ ಸಕಾಲಿಕ. ನಾಗರಾಜ್ ತುರ್ವಾಳ್, ನಿವೃತ್ತ ಸೈನಿಕರು. ಗ್ರಾಮೀಣ ಮಹಿಳೆಯರ ಆರೋಗ್ಯ ಮತ್ತು ಅಪೌಷ್ಟಿಕತೆ ವಿಷಯದಲ್ಲಿ ಬಸವರಾಜ್ ಹಿರೇಮಠ್ ಬಾದರ್ಲಿಗೆ ಡಾಕ್ಟರೇಟ್ ಪದವಿ. ಉಮಲೂಟಿಯ ವಿವಿಧೋದ್ದೇಶ ಸಹಕಾರ ಸಂಘದ ನಿ ಹನ್ನೆರಡು ನಿರ್ದೇಶಕರು ಅವಿರೋಧ ಆಯ್ಕೆ. ಪದವೀಧರ ವಿಭಾಗದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಹುಸೇನ್ ಬಾಷಾ ನೇಮಕ. ವಾರ್ತೆಗಳ ವಿವರ. ಜನವರಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಮೂರು ದಿನಗಳ ಕಾಲ ಕಲಬುರಗಿಯಲ್ಲಿ ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಜನವರಿ ಹದಿನೇಳು ಒಂದು ಇಪ್ಪತ್ತೈದರಂದು ವಾಹನ ಜಾಥಾ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಶರಣಬಸವೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಸೇಂಟ್ ಮೇರಿ ಚರ್ಚ್, ತಿಮ್ಮಾಪುರ ವೃತ್ತ, ಜಗತ್ ವೃತ್ತ, ಗುರುದ್ವಾರ ಮಾರ್ಗವಾಗಿ ಖಾಜಾ ಬಂದೇ ನವಾಜ್ ದರ್ಗಾ ತಲುಪುತ್ತದೆ. ನಮ್ಮ ನಡಿಗೆ ಶರಣ ಸಂತ ಸೂಫಿ ಪ್ರಜ್ಞೆಯೆಡೆಗೆ ಎನ್ನುವ ಕಾರ್ಯಕ್ರಮ ಮೊದಲನೇ ದಿನ ನಡೆಯಲಿದೆ. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭಾವೈಕ್ಯ ಹೊನಲು ಸಮನ್ವಯದ ಗಾಯನ ಗಮಲು ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಯಿಂದ ದಿನವಿಡೀ ತತ್ವಪದ, ಸೂಫಿ ಪದ, ವಚನ ಗಾಯನ ಕಾರ್ಯಕ್ರಮವೂ ನಡೆಯಲಿದೆ. ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಹುತ್ವ ಭಾರತದ ಜಾಗೃತ ಅಭಿಯಾನ ಕನ್ನಡ ಭವನದಿಂದ ಬೆಳಗ್ಗೆ ಹನ್ನೊಂದಕ್ಕೆ ಪ್ರಾರಂಭಗೊಂಡು ಜಗತ್ ವೃತ್ತದಲ್ಲಿ ಬಹಿರಂಗ ಸಭೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಸ್ವಾಮಿಗಳು, ಸಾಹಿತಿಗಳು, ಕಲಾವಿದರು, ಮನುಷ್ಯಪರ ಕಾಳಜಿ ತೋರುವ ಎಲ್ಲ ಮನಸ್ಸುಗಳು ತಾವು ಭಾಗವಹಿಸುವುದಾಗಿ ಹೇಳುತ್ತಾ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದೇ ತಿಂಗಳ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಕಲ್ಯಾಣ ಕರ್ನಾಟಕದ ಕಲಬುರಗಿ ಮಹಾನಗರದಲ್ಲಿ ಸೌಹಾರ್ದ ಸಂಘಟನೆ ವತಿಯಿಂದ ಸೌಹಾರ್ದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಬಸವ ಭಕ್ತರು, ಸಂವಿಧಾನದಲ್ಲಿ ನಂಬಿಕೆ ಇರುವಂಥವರು, ಬಹುತ್ವ ಸಂಸ್ಕೃತಿಯನ್ನು ಗೌರವಿಸುವಂಥವರು ಮತ್ತು ಆ ವಿಚಾರಗಳನ್ನು ಪಾಲಿಸುವಂತಹ ಎಲ್ಲ ಸಮಸ್ತ ಸಮತಾವಾದಿಗಳು, ವಿಚಾರವಾದಿಗಳು, ದುಡಿಯುವ ಕಾಯಕ ಜೀವಿಗಳು, ಕಾಯಕ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರೂ ಕೂಡಿ ಸೌಹಾರ್ದ ಸಮಾವೇಶವನ್ನು ಕಲಬುರಗಿ ಮಹಾನಗರದಲ್ಲಿ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಹಮ್ಮಿಕೊಳ್ಳಲಾಗಿದೆ. ನಾವು ಭಾಗ ಭಾಗವಹಿಸ್ತಾ ಇದ್ದೀವಿ. ತಾವು ಬನ್ನಿ, ತಮ್ಮವರನ್ನು ಕರೆದುಕೊಂಡು ಬನ್ನಿ. ಶರಣು ಶರಣಾರ್ಥಿ.
ಬಹುತ್ವವನ್ನು ಒಂದು ಉತ್ಸವವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಕಲಬುರಗಿಯ ಎಲ್ಲ ಸೌಹಾರ್ದ ಪ್ರಿಯ ಮನಸ್ಸುಗಳಿಗೆ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತು ಬಹುತ್ವ ಅನ್ನೋದು ಈ ದೇಶದ ಜೀವಾಳ, ಈ ದೇಶದ ಪ್ರಜಾಸತ್ತೆಯ ಜೀವಾಳ. ಗಣತಂತ್ರ ನೀತಿಯನ್ನು ಅನುಸರಿಸ್ತಾ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ವಿಶಾಲವಾಗಿರ್ತಕ್ಕಂಥ ಈ ಭೂಪ್ರದೇಶದ ಎಲ್ಲ ಜಾತಿ, ಧರ್ಮ, ಸಂಸ್ಕೃತಿ, ಭಾಷೆ, ಲಿಂಗ, ಪ್ರದೇಶ ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ, ಬಹುತ್ವವನ್ನು ಒಳಗೊಂಡಿರ್ತಕ್ಕಂಥ ಒಂದು ದೇಶ ಇದು. ಒಂದು ದೇಶ ಅಂದರೆ ಇದು ಎಲ್ಲರನ್ನೂ ಒಳಗೊಳ್ಳುವ ಒಂದು ದೇಶವೇ ಹೊರತು ಹೊರತಳ್ಳುವ ಒಂದು ದೇಶ ಅಲ್ಲ. ಎಲ್ಲ ಭಾಷೆ ಸಂಸ್ಕೃತಿಗಳನ್ನು ಅಪ್ಪಿಕೊಂಡು ಮಾನವನ ಅಭಿವೃದ್ಧಿ ಮತ್ತು ಸುಖ ಶಾಂತಿ ನೆಮ್ಮದಿಯತ್ತ ಹೋಗ್ತಕ್ಕಂಥ ಒಂದು ದೇಶವೇ ಹೊರತು ಇದು ಮನುಷ್ಯ ಮನುಷ್ಯರ ನಡುವೆ ಸಂಘರ್ಷವನ್ನು ಹುಟ್ಟು ಹಾಕಿ ಈ ದೇಶವನ್ನು ಒಂದು ಮತಾಂಧರ ದೇಶಗಳನ್ನಾಗಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಏನು ನಡೀತಾ ಇದೆ. ಅದನ್ನು ಇವತ್ತು ದೇಶದ ಎಲ್ಲ ಬಹುಸಂಸ್ಕೃತಿಯ ಮನಸ್ಸುಗಳು ಸೇರಿ ಒಂದಾಗಿ ಭಾರತದ ಬಹುತ್ವವನ್ನು ಕಾಪಾಡಬೇಕಾದಂಥ ಅತ್ಯಂತ ಅನಿವಾರ್ಯತೆ ಇವತ್ತಿದೆ. ಸೊ ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಈ ಬಹುಸಂಸ್ಕೃತಿಯ ಉತ್ಸವದ ಭಾಗವಾಗೋಣ. ನಾನು ಈ ಬಹುಸಂಸ್ಕೃತಿಯ ಉತ್ಸವಕ್ಕೆ ನಾನು ಇಲ್ಲಿಂದಾನೇ ಶುಭ ಕೋರ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಾವೆಲ್ಲರೂ ಸೇರಿ ಜೊತೆಗೂಡಿ ಭಾರತದ ಬಹುತ್ವವನ್ನು, ಬಹುಸಂಸ್ಕೃತಿಯನ್ನು ಕಾಪಾಡೋಕ್ಕೆ ಶ್ರಮಿಸೋಣ. ನಮಸ್ಕಾರ.
ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಕಡೆಯಿಂದ ಜನ ಹರಿದು ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಕೋಮುವಾದಿಗಳಿಗೆ, ಮೂಲಭೂತವಾದಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು. ಇಂತಹ ಒಂದು ಕಾರ್ಯಕ್ರಮ ಕಲಬುರಗಿಯಲ್ಲಿ ಯಶಸ್ವಿಯಾಗಿ ನಡೆಯಲಿ ಅಂತ ನಾನು ಹಾರೈಸ್ತೀನಿ. ರಾಜ್ಯದ ಉದ್ದಗಲಕ್ಕೂ ಇಂತಹ ಕಾರ್ಯಕ್ರಮಗಳನ್ನು ನಡೆಸೋದರ ಮುಖಾಂತರ ನಾವು ಕೋಮು ಸೌಹಾರ್ದತೆಯನ್ನು ಕಾಪಾಡೋಣ, ಜನರ ಐಕ್ಯತೆಯನ್ನು ಕಾಪಾಡೋಣ, ಭಾರತದ ಬಹುತ್ವವನ್ನು ರಕ್ಷಿಸೋಣ. ಆ ಕೆಲಸಕ್ಕೆ ನಾವೆಲ್ಲರೂ ಮುಂದಾಗೋಣ ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಭವ್ಯ ಭಾರತದ ನಿರ್ಮಾಣದಲ್ಲಿ ವಿವೇಕಾನಂದರ ಪಾತ್ರ ಮಹತ್ವದ್ದಾಗಿದೆ. ಅವರ ಆದರ್ಶಗಳು ಸರ್ವಕಾಲಿಕವಾದವು. ಅವರ ಪ್ರಭಾವದಿಂದಲೇ ನಮ್ಮಂಥವರು ಭಾರತದ ಸೇನೆಗೆ ಸೇರಲು ಪ್ರೇರಕ ಎಂದು ನಿವೃತ್ತ ಸೈನಿಕರಾದ ಹವಾಲ್ದಾರ್ ನಾಗರಾಜ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅವರು ಇಂದು ತುರ್ವ್ಯಾಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆ ಮತ್ತು ಭಾರತೀಯ ಸೇನಾ ದಿನದ ಅಂಗವಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮದ ಉದ್ಘಾಟಕರಾಗಿದ್ದು, ಕಾಲೇಜಿನ N S S rover ranger ಮತ್ತು ಸಾಂಸ್ಕೃತಿಕ ಘಟಕಗಳ ಅಡಿಯಲ್ಲಿಂದು ಸ್ವಾಮಿ ವಿವೇಕಾನಂದರ ಮತ್ತು ಭಾರತೀಯ ಸೇನಾ ಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ ನಿವೃತ್ತ ಸೈನಿಕರಾದ ಹವಾಲ್ದಾರ್ ನಾಗರಾಜ್ ಅವರು ಉದ್ಘಾಟನೆ ಮಾಡಿದರು.
ವಿದ್ಯಾರ್ಥಿಗಳ ಸಾಧನೆಗೆ ಬೇಕಾದ ಗುರಿ ಉದ್ದೇಶಗಳನ್ನು ಹಾಗೂ ಸೈನ್ಯದಲ್ಲಿರುವ ಉದ್ದೇಶ ಅವಕಾಶಗಳನ್ನು ಕುರಿತು ಮಾತನಾಡಿದರು. ಸಮಕಾಲೀನ ಸಮಾಜಕ್ಕೆ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯ ಪ್ರಸ್ತುತತೆ ವಿಷಯ ಕುರಿತು ಆಂಗ್ಲ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಚನ್ನಬಸವ ಅವರು ವಿಶೇಷ ಉಪನ್ಯಾಸ ನೀಡುತ್ತಾ, ಭಾರತ ಕಂಡ ಅಪರೂಪದ ಮಹಾನ್ ಚೇತನವೆಂದು ಅವರ ವಿಚಾರಗಳನ್ನು ಸವಿಸ್ತಾರವಾಗಿ ತಿಳಿಸಿದರು. ಹಸಿವಿನ ಪ್ರಜ್ಞೆಯಿಂದ ಮನುಷ್ಯನು ಜ್ಞಾನ ಮಾರ್ಗವಿಡಿಯಲು ವಿವೇಕಾನಂದ ವಿಚಾರಗಳು ಸ್ಫೂರ್ತಿ ನೀಡುತ್ತವೆ ಎಂದರು. ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಡಾಕ್ಟರ್ ಕೆ ಖಾದರ್ ಬಾಷಾ ವಹಿಸಿದ್ದರು. ಕನ್ನಡ ವಿಭಾಗದ ಮುಖ್ಯಸ್ಥರಾದ ಮೌಲಾ ಸಾಬ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ವೆಂಕಟರಮಣ ಅವರು ಉದ್ಘಾಟಕರ ಪರಿಚಯವನ್ನು ಮಾಡಿದರು. ಭಾಷಣ ಮತ್ತು ರಸಪ್ರಶ್ನೆಗಳಲ್ಲಿ ಬಹುಮಾನ ಪಡೆದ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ಬಹುಮಾನವಾಗಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ರಾಜೇಶ್ ಎನ್, ಅನಿಮೇಶ್, ಶ್ರೀಮತಿ ಗಂಗೂಬಾಯಿ, ಸುಭಾಷ್ ಅವರು ವೇದಿಕೆ ಮೇಲಿದ್ದರು. ವೀರೇಶ್, ಹುಲಗಪ್ಪ, ಬಸಪ್ಪ, ಮಹಾದೇವ್, ಭೀಮಾಶಂಕರ್, ರಾಮ್ಪ್ರಸಾದ್, ರಾಕೇಶ್, ಸುನೀತಾ, ಶಶಿಕಲಾ, ಶರಣಬಸವ ಹಾಗೂ ಎನ್ಎಸ್ಎಸ್ ಸ್ವಯಂ ಸೇವಕರು, ರೋವರ್ ರೇಂಜರ್ಗಳು, ಕಾಲೇಜು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಭಾರತ್ ಮಾತಾ ಕಿ ಗುಡ್. ಅಂತೂ ಇನ್ನು ಯಾರಿಗೆ ಹಸುವಾಗಿಲ್ಲ ಅಂತ ಕಾಣುತ್ತೆ. ತುಂಬಾ ಖುಷಿ ಆಯ್ತು. ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ಯುವ ಪೀಳಿಗೆ ಅಂತಂದ್ರು ಸರ್ ಹೇಳಿದ್ರು, ನಾವು ಇವತ್ತಿನ ಒಂದು ದೇಶ ಬದಲಾವಣೆ ಆಗ್ಬೇಕಂತಂದ್ರ ಅದು ಯುವಕರೇ ಕಾರಣ. ಆ ಯುವಕರಿಂದ ದೇಶನ ಒಂದು ಯಾವ ಸ್ಥಿತಿ ಮೇಲಿದ್ದದ್ದು ತಳಗು ಬರ್ಬೋದು, ತಳಗಿದ್ದದ್ದು ಮೇಲೆ ಹೋಗ್ಬೋದು. ಆ ರೀತಿ ಆ ಶಕ್ತಿ ಯುವ ಪೀಳಿಗೆ ಇದೆ. ಎಲ್ಲಾದ್ರೂ ಏನಾದ್ರೂ ಮಾಡೋ ಒಂದು ಛಲ ಆ ಯುವ ಪೀಳಿಗೆ ಇದೆ. ಅದಕ್ಕಾಗಿ ಯುವ ಪೀಳಿಗೆ ಎಕ್ಸಾಂಪಲ್ ಯಾಕಪ್ಪ ಆ, ಸ್ವಾಮಿ ವಿವೇಕಾನಂದ ಅವ್ರ ಹೆಸರು ಹೇಳ್ತಾರೆ ಅಂತಂದ್ರೆ, ಅದು ಅವರ ಯುವ ಒಂದು ಏಜ್ನಲ್ಲೇನ ದೇಶದ ಒಂದು ನಮ್ಮ ದೇಶ ಯಾವ ರೀತಿ, ನಮ್ಮ ದೇಶ ಎಲ್ಲಿಂದ ಬಂತು, ಭಾರತ ದೇಶ ಯಾರು, ಭಾರತ ದೇಶ ಎಲ್ಲಿತ್ತು ಎಂಬುದಕ್ಕೆ ನಮ್ಮ ಸ್ವಾಮಿ ವಿವೇಕಾನಂದ ಅವರೇ ಕಾರಣ. ಅದೇ ರೀತಿಯಾಗಿ ನಮ್ಮ ದೇಶದ ಪ್ರತಿಯೊಬ್ಬ ಯುವ ಪೀಳಿಗೆ ಏನೆಲ್ಲ ಒಂದಲ್ಲ ಒಂದು ಸಾಧನೆ ಮಾಡಬೇಕು, ಅದನ್ನೆಲ್ಲ ಜಗತ್ತಿಗೆ ತೋರಿಸ್ಬೇಕು ಅಂಬೋದೇ ಯುವ ಪೀಳಿಗೆಯ ಒಂದು ಆಸೆ ಇರ್ತದ. ಅದನ್ನ ಈಡೇರಿಸ್ಕೊಳ್ಬೇಕು. ಈಗ ನಿಮ್ ಕಣ್ಣೆದುರೇನೆ ನಾವೊಂದು ಸಾಮಾನ್ಯ ಹಳ್ಳಿಯಲ್ಲಿ ಜೀವನ ಮಾಡಿದವ. ಅವಾಗ ಈಗ ನಿಮ್ಗಂತೂ ಎಲ್ಲ ಸೌಲಭ್ಯಗಳಿದ್ದಾವೆ.
ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಮಹಿಳಾ ಅಧ್ಯಯನ ವಿಭಾಗದಲ್ಲಿ ಗ್ರಾಮೀಣ ಮಹಿಳೆಯರ ಆರೋಗ್ಯ ಮತ್ತು ಅಪೌಷ್ಟಿಕತೆ ಎಂಬ ವಿಷಯದ ಕುರಿತು ರಾಯಚೂರು ಜಿಲ್ಲೆಯನ್ನು ಅನುಲಕ್ಷಿಸಿ ಪಿ ಎಚ್ ಡಿ ಪದವಿಗಾಗಿ ಡಾಕ್ಟರ್ ಚಿದಾನಂದ್ ಎನ್ ಕುಳಗೇರಿ ಸಹ ಪ್ರಾಧ್ಯಾಪಕರು, ಸಿಕಾಬ್ ಸಂಸ್ಥೆ, ಎ ಆರ್ ಎಸ್ ಇನಾಮದಾರ್ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ವಿಜಯಪುರ ಇವರ ಮಾರ್ಗದರ್ಶನದಲ್ಲಿ ಮಹಾಪ್ರಬಂಧವನ್ನು ವಿಶ್ವವಿದ್ಯಾಲಯಕ್ಕೆ ಮಂಡಿಸಿ ಸದರಿ ಮಹಾಪ್ರಬಂಧ ಮಂಡನೆಗೆ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಬಸವರಾಜ್ ಹಿರೇಮಠ್ ಬಾದರ್ಲಿ ಪಡೆದುಕೊಂಡಿದ್ದಾರೆ. ನಮ್ಮ ಭಾಗದ ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ನೂರಾರು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸಾಹಿತ್ಯಿಕ, ಸಾಮಾಜಿಕ ಮತ್ತು ಬಹುಶಿಸ್ತೀಯ ಅಧ್ಯಯನದ ಜ್ಞಾನವನ್ನು ನೀಡುತ್ತಿದೆ.
ಮಹಿಳಾ ಅಧ್ಯಯನ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶೈಲಜಾ ಹಿರೇಮಠ್, ಹಿರಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಾನಂದ್ ವಿರಕ್ತಮಠ್ ಹಾಗೂ ಡಾಕ್ಟರ್ ಯರಿಸ್ವಾಮಿಯವರು ಬಹಳಷ್ಟು ವಿದ್ಯಾರ್ಥಿಗಳಿಗೆ ವಿಶೇಷ ಮಾರ್ಗದರ್ಶಕರಾಗಿ ಮಹಿಳಾ ಅಧ್ಯಯನ ವಿಭಾಗವನ್ನು ಅಂತರ್ಶಿಸ್ತೀಯ ಅಧ್ಯಯನವಾಗಿ ಬೆಳೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸರ್ಕಾರಗಳು ಅನೇಕ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದು ಶ್ರಮಿಸುತ್ತಿದ್ದರೂ ನಮ್ಮ ಭಾಗದಲ್ಲಿ ಬಡತನ, ಅನಕ್ಷರತೆ, ಆರೋಗ್ಯ, ಹದಿಹರೆಯದ ಹುಡುಗಿಯರಲ್ಲಿ ಮತ್ತು ಮಹಿಳೆಯರಲ್ಲಿ ರಕ್ತಹೀನತೆ, ಅಪೌಷ್ಟಿಕತೆ, ಕುಡಿಯುವ ನೀರು, ಮೂಲಸೌಕರ್ಯಗಳ ನಿರ್ವಹಣೆ, ಆಹಾರ ಅಭದ್ರತೆ ಇಂತಹ ನೂರಾರು ಸಮಸ್ಯೆಗಳು ಜಿಲ್ಲೆಯ ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿದ್ದು, ಜನಪ್ರತಿನಿಧಿಗಳು, ಅಧಿಕಾರಿಗಳು, ಪ್ರಜ್ಞಾವಂತರು ನಿರಂತರ ಶ್ರಮಿಸಿ ಸಮಸ್ಯೆಗಳನ್ನು ಗುರುತಿಸಿ ಪರಿಹಾರ ಕಂಡುಕೊಳ್ಳಬೇಕಾದ ಹಾಗೂ ಸರ್ಕಾರದ ಗಮನಕ್ಕೆ ತರಬೇಕಾದ ಅಗತ್ಯತೆ ತುಂಬ ಇದೆ. ಅಂತಹ ಪ್ರಯತ್ನದಲ್ಲಿ ಇದೊಂದು ಪೂರಕ ಪ್ರಯತ್ನವಾಗಿದೆ. ಇಂತಹ ಪ್ರಯತ್ನಕ್ಕೆ ಅವಕಾಶ ಕಲ್ಪಿಸಿದ, ಸಹಕರಿಸಿದ ಮಹಾವಿದ್ಯಾಲಯದ ಅಧ್ಯಕ್ಷರು, ಆಡಳಿತ ಮಂಡಳಿಯವರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಬಸವರಾಜ ಹಿರೇಮಠ ಬಾದರ್ಲಿ ಅವರು ಸಲ್ಲಿಸಿದ್ದಾರೆ.
ಈ ಪಿ ಎಚ್ ಡಿ ಮಹಾಪ್ರಬಂಧವನ್ನು ಮೌಲ್ಯಮಾಪನ ಮಾಡಲು ಮೌಲ್ಯಮಾಪಕರು ಪಿ ಎಚ್ ಡಿ ಪದವಿ ನೀಡಬಹುದೆಂದು ಶಿಫಾರಸು ಮಾಡಿದ್ದಾರೆ. ಇಂದು ನಡೆದ ಮೌಖಿಕ ಪರೀಕ್ಷೆಯಲ್ಲಿ ಬಸವರಾಜ್ ಅವರು ತಮ್ಮ ಅಧ್ಯಯನದ ಫಲಿತವನ್ನು ಸಮರ್ಥಿಸಿಕೊಂಡಿದ್ದಾರೆ. ಮೌಲ್ಯಮಾಪಕರು ಸೂಚಿಸಿದ ಸಂಗತಿಗಳು ಹಾಗೂ ಮೌಖಿಕ ಪರೀಕ್ಷೆಯಲ್ಲಿ ಸೂಚಿಸಿದ ವಿಷಯಗಳನ್ನು ಅಳವಡಿಸಿಕೊಂಡ ನಂತರದಲ್ಲಿ ಪ್ರಕಟಣೆಗೆ ಅನುಮತಿ ನೀಡುವ ಷರತ್ತಿನೊಂದಿಗೆ ಬಸವರಾಜ್ ಅವರಿಗೆ ಪಿ ಎಚ್ ಡಿ ಪದವಿ ನೀಡಲು ಸಮಿತಿಯು ಶಿಫಾರಸು ಮಾಡಿದೆ.
ಉಮ್ಲುಟಿ ವಿವಿಧೋದ್ದೇಶ ಸಹಕಾರ ಸಂಘದ ಹನ್ನೆರಡು ನಿರ್ದೇಶಕರುಗಳ ಸ್ಥಾನಗಳಿಗೆ ಚುನಾವಣೆ ನಡೆದು ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆಯ ಅಧಿಕಾರಿ ಶಿವಪುತ್ರಪ್ಪ ಅಧಿಕೃತವಾಗಿ ಪ್ರಕಟಣೆ ಮಾಡಿ ಘೋಷಣೆ ಮಾಡಿದರು. ತಾಲೂಕಿನ ಉಮ್ಲಿಟಿ ಗ್ರಾಮದ ವಿವಿಧೋದ್ದೇಶ ಸಹಕಾರ ಸಂಘದ ಹನ್ನೆರಡು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಿಗದಿಪಡಿಸಲಾಗಿತ್ತು. ಹನ್ನೆರಡು ನಿರ್ದೇಶಕರ ಸ್ಥಾನಗಳಿಗೆ ಐವತ್ತೊಂಬತ್ತು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದರು. ಹನ್ನೆರಡು ಸ್ಥಾನಗಳಲ್ಲಿ ಒಂದು ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಸ್ಥಾನಗಳು ಸೇರಿದಂತೆ ನಾಲ್ಕು ಸ್ಥಾನಗಳ ಅಭ್ಯರ್ಥಿಗಳು ಅವಿರೋಧ ಆಯ್ಕೆಯಾಗಿ ಎಂಟು ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಸಲಾಗಿತ್ತು. ಚುನಾವಣೆ ನಡೆಸುವುದು ಬೇಡ, ಎಲ್ಲ ಸ್ಥಾನಗಳಿಗೆ ಅವಿರೋಧ ಆಯ್ಕೆ ಮಾಡಲು ಮುಖಂಡರು ಕಸರತ್ತು ಪ್ರಯತ್ನ ನಡೆಸಿದರು. ಇತ್ತ ಚುನಾವಣೆ ನಡೆಯುತ್ತಿಲ್ಲ, ಅತ್ತ ಅವಿರೋಧ ಆಯ್ಕೆಯಾಗದೇ ಇರುವುದರಿಂದ ಚುನಾವಣಾ ಅಧಿಕಾರಿಗಳಿಗೆ ತೋಚದಂತಾಯಿತು. ಅವಿರೋಧ ಆಯ್ಕೆ ಮಾಡಿ ಇಲ್ಲ ಚುನಾವಣೆ ನಡೆಸಿ ಎಂದು ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳು ಚುನಾವಣಾ ಅಧಿಕಾರಿಗಳನ್ನು ಒತ್ತಾಯ ಮಾಡಿದರು. ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್ ಅವರ ಸೋದರ ಸಿದ್ದನಗೌಡ ನಾಯಕ್, ಗ್ರಾಮದ ಕಾಂಗ್ರೆಸ್ ಬಿಜೆಪಿ ಮುಖಂಡರಾದ ಶಂಕರಗೌಡ, ಅಶೋಕ್, ವಿರೂಪನಗೌಡ ನೇತೃತ್ವದಲ್ಲಿ ಅಭ್ಯರ್ಥಿಗಳ ಮನವೊಲಿಸಿ ನಾಮಪತ್ರ ವಾಪಸ್ ಪಡೆದ ನಂತರ ಹನ್ನೆರಡು ನಿರ್ದೇಶಕರು ಚುನಾವಣೆ ನಡೆಯದೆ ಅವಿರೋಧವಾಗಿ ಆಯ್ಕೆಯಾದರು. ರಾಮಚಂದ್ರಪ್ಪ ರಾಮೋಜಿ, ಶಿವಕುಮಾರ್ ಹಿರೇಮಠ್, ವಿಶ್ವನಾಥ್ ತೋಟದ್, ಪಾರ್ವತಮ್ಮ ಹೋಟೆಲ್, ಸಿದ್ದಪ್ಪ ದೇವರಮನಿ, ರಾಜಾಸಾಬ್, ಚನ್ನಪ್ಪ ಜವಳಿಗೇರ, ರಿಯಾನ್ ಶರೀಫ್, ಬಸವರಾಜ್ ಕಂಬಳಿ, ರವಿ ಕುಲಕರ್ಣಿ, ದುರ್ಗಪ್ಪ ಶರಣಯ್ಯ ಹಿರೇಮಠ್ ಅವಿರೋಧಿಯಾಗಿ ಆಯ್ಕೆಯಾದ ಅದೃಷ್ಟವಂತ ನಿರ್ದೇಶಕರುಗಳಾಗಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಅನುಮೋದನೆ ಮೇರೆಗೆ ಸಿಂಧನೂರಿನ ಹುಸೇನ್ ಬಾಷಾ ಅವರನ್ನು ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪದವೀಧರ ವಿಭಾಗದ ಸಂಘಟನಾ ಕಾರ್ಯದರ್ಶಿಯಾಗಿ ರಾಜ್ಯ ಅಧ್ಯಕ್ಷರಾದ ಎ ನಟರಾಜ್ ಗೌಡ ಅವರು ನೇಮಕ ಮಾಡಿದ್ದಾರೆ. ರಾಯಚೂರು ಜಿಲ್ಲಾ ಪದವೀಧರ ವಿಭಾಗದ ಸಂಘಟನೆ ಕಾರ್ಯದರ್ಶಿಯಾಗಿ ನೇಮಕ ಮಾಡಲು ಕಾರಣೀಭೂತರಾದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರನ್ನು ಸನ್ಮಾನಿಸಿ ಧನ್ಯವಾದಗಳನ್ನು ಸಲ್ಲಿಸಲಾಯಿತು ಎಂದು ಹುಸೇನ್ ಬಾಷಾ ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಖಾಜಿ ಮಲಿಕ್ ವಕೀಲರು, ಜಿಲ್ಲಾ ಕೆಡಿಪಿ ಸದಸ್ಯರಾದ ಶಫಿವುಲ್ಲಾ ಖಾನ್, ಯಮನೂರ್ ಸಾಹುಕಾರ್ ಉಪಸ್ಥಿತರಿದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ನಾಳೆಯಿಂದ ಕಲಬುರಗಿಯಲ್ಲಿ ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಕಾರ್ಯಕ್ರಮ. ವಿವೇಕಾನಂದರ ವಿಚಾರಧಾರೆ ಸಮಾಜಕ್ಕೆ ಸಕಾಲಿಕ. ನಾಗರಾಜ್ ತುರ್ವಾಳ್, ನಿವೃತ್ತ ಸೈನಿಕರು. ಗ್ರಾಮೀಣ ಮಹಿಳೆಯರ ಆರೋಗ್ಯ ಮತ್ತು ಅಪೌಷ್ಟಿಕತೆ ವಿಷಯದಲ್ಲಿ ಬಸವರಾಜ್ ಹಿರೇಮಠ್ ಬಾದರ್ಲಿಗೆ ಡಾಕ್ಟರೇಟ್ ಪದವಿ. ಉಮಲೂಟಿಯ ವಿವಿಧೋದ್ದೇಶ ಸಹಕಾರ ಸಂಘದ ನಿ ಹನ್ನೆರಡು ನಿರ್ದೇಶಕರು ಅವಿರೋಧ ಆಯ್ಕೆ. ಪದವೀಧರ ವಿಭಾಗದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಹುಸೇನ್ ಬಾಷಾ ನೇಮಕ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.